मुख्यमंत्री शिवकुमार कईगार सचिव श्री ए पाटील सचिव श्री टिमापूर डब्लू सचिव श्री शिवानंद

ಜಲಾಶಯ ಪೂರ್ಣವಾಗಿ ತುಂಬಿದೆ ನಾನು ಕಳೆದ ವರ್ಷನೂ ಕೂಡ ಇಲ್ಲಿ ಬಂದಿದ್ದೆ ನಾನು ಡಿ ಕೆ ಶಿವಕುಮಾರ್ ಅವರು ಪಾಟೀಲ್ ಶಿವಾನಂದ ಅವರು ಮಾರು ಮತ್ತು ಎಲ್ಲ ಶಾಸಕರು ಕೂಡ ಬಂದರು ಭಾಗಿನ ಈ ವರ್ಷನೂ ಕೂಡ ಹಂಡ್ರೆಡ್ ಪರ್ಸೆಂಟು ಇದಕ್ಕೆ ಕಾರಣ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಒಳ್ಳೆ ಮಳೆ ಆಗಿರೋದರಿಂದ ಈ ಜಲಾಶಯ ತುಂಬಿದೆ ಮತ್ತು ಬಹುತೇಕವಾಗಿ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ಕೂಡ ತುಂಬಿದಾವೆ ನಾವು ಈಗಾಗಲೇ ಹುಬ್ನಿ ಕಾವೇರಿ ಮತ್ತೆ ಹೇಮಾವತಿ ಆಮೇಲೆ ತುಂಗಭದ್ರ ತುಂಗಭದ್ರೆ ಮಾಡಕ್ಕೆ ತುಂಗಭದ್ರೆ ಮಾಡ್ತೀವಿ ತುಂಗಭದ್ರೆ ಯಾಕೆಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಇವೆಲ್ಲ ಜಲಾಶಯಗಳಿಗೆ ಭರ್ತಿಯಾಗಿರೋದ್ರಿಂದ ಇಡೀ ರಾಜ್ಯದ ಜನ ರೈತರು ಖುಷಿಯಾಗಿದ್ದಾರೆ ಯಾಕಂದರೆ ಅವರ ಜಮೀನುಗಳಿಗೆ ನೀರು ಸಿಗ್ತದಲ್ಲ ಅದರಿಂದ ರೈತರು ಎಲ್ಲ ಖುಷಿಯಾಗಿದ್ದಾರೆ ವರ್ಷ ವ್ಯಕ್ತ ಮಾಡಿದ್ದಾರೆ ನಾವು ಕೂಡ ಸರ್ಕಾರವೂ ಕೂಡ ರೈತರು ಖುಷಿಯಾಗಿದ್ದರೆ ನಾವೆಲ್ಲರೂ ಕೂಡ ಖುಷಿಯಾಗಿರ್ತೀವಿ ಅಂತಕ್ಕಂಥ ಕಾರಣದಿಂದ ನಾವು ಕೂಡ ಖುಷಿಯಾಗಿರ್ತೀವಿ ನಮ್ಮ ಎಮ್ ಎಲ್ ಎಗಳು ಕೂಡ ಎಲ್ಲ ಖುಷಿಯಾಗಿದ್ದಾರೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆಯಲ್ಲ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ ಇನ್ಚಾರ್ಜ್ ಆಫ್ ದಿ ವಾಟರ್ ರಿಸೋರ್ಸಸ್ ಆಲ್ಸೋ ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ನಾನು ಮತ್ತೆ ಅದನ್ನೆಲ್ಲ ಪುನರಾವರ್ತನೆ ಮಾಡೋಕೆ ಹೋಗೋದಿಲ್ಲ ಇಷ್ಟು ಮಾತ್ರ ಹೇಳ್ತೇನೆ ನಮ್ಮ ರೈತರು ನಾವೊಂದ್ಸಾರಿ ಮೀಟಿಂಗ್ ಮಾಡಿದೆ ರೈತರ ಹೋರಾಟಗಾರರ ಜೊತೆ ಎಮ್ ಎಲ್ ಎಲ್ಲ ಅಲ್ಲಿ ಎಲ್ಲರೂ ಕೂಡ ಒಂದೇ ಸಾರಿ ಕನ್ಸೆಂಟ್ ನಲ್ಲಿ ನಾವು ಕೊಡೋಕ್ಕೆ ಒಪ್ಕೊಂಡಿದ್ದೀವಿ ಅದರಿಂದ ಕನ್ಸೆಂಟ್ ಅವಾರ್ಡ್ ಮಾಡಿ ಅಂತ ಹೇಳಿದ್ದಾರೆ ಸೊ ನಾವು ಕೂಡ ಸರ್ಕಾರನೂ ಕೂಡ ಅದಕ್ಕೆ ಒಪ್ಕೊಂಡಿದ್ದೀವಿ ಈಗ ಎರಡು ಮೂರು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ ರೈತರ ಜೊತೆ ಎಮ್ ಎಲ್ ಎಗಳ ಜೊತೆ ಈ ಭಾಗದ ಎಮ್ ಎಲ್ ಎಲ್ಲರ ಜೊತೆ ಮಂತ್ರಿಗಳ ಜೊತೆ ಎಲ್ಲ ಕೆಲಸ ಮಾಡ ಮಾತನಾಡಿದ್ದಾರೆ ಒಂದು ಹಂತಕ್ಕೆ ಬಂದಿದೆ ಈಗ ಕನ್ಸೆಂಟ್ ಅವಾರ್ಡ್ ಮಾಡಲಿಕ್ಕೆ ಒಂದು ಹಂತಕ್ಕೆ ಬಂದಿದೆ ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ನನ್ನ ಗಮನಕ್ಕೂ ಕೂಡ ತರಿದಾರೆ ಸೊ ಇನ್ನೂ ಈ ವಾರದಲ್ಲಿ ಮುಂದಿನ ವಾರದಲ್ಲಿ ಹೋದರೆ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಇತರ ವಿಭಾಗದ ಸಚಿವರು ಎಮ್ ಎಲ್ ಎಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಒಂದು ದರ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಖುಷಿ ಜಮೀನಿಗೆ ಎಷ್ಟು ಕೊಡಬೇಕು ತರಿ ಜಮೀನಿಗೆ ಎಷ್ಟು ಕೊಡಬೇಕು ಕೂಡ ತೀರ್ಮಾನ ಮಾಡ್ತೀನಿ ಸಹ ರೈತರು ಕೂಡ ಒಪ್ಕೊಳ್ತಾರೆ ಇರ್ತಕ್ಕಂಥದ್ದು ನನ್ನ ಭಾವನೆ ಒಂದು ಮನವಿ ಏನಪ್ಪ ಅಂತಂದ್ರೆ ರೈತರಲ್ಲಿ ದಯಮಾಡಿ ಯಾರು ಕೂಡ ಕೋರ್ಟ್ಗೆ ಹೋಗಬಾರದು ಪರಿಹಾರ ಕೊಡಿ ಅಂತೇಳಿ ಕೋರ್ಟ್ಗೆ ಹೋಗ್ತಕ್ಕಂಥದ್ದು ನಂತರ ಈಗಾಗಲೇ ಹೇಳಿದ್ರಲ್ಲ ಸುಮಾರು ಇಪ್ಪತ್ತು ಸಾವಿರ ಜನ ಕೋರ್ಟ್ಗಳಿಗೆ ಹೋಗ್ಬಿಟ್ಟು ಕೋರ್ಟ್ಗೆ ಹೋಗಿರೋದು ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ ಅಲ್ಲಿ ಎಲ್ಲ ಕೂಡ ಇತ್ಯರ್ಥ ಆಗೋದಿಲ್ಲ ಇದು ಕನ್ಸೆಂಟಿವ್ ಅವಾರ್ಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಪ್ಕೋತೀವಿ ಎಲ್ಲರೂ ಕೂಡ ಒಗ್ಗೊಂಡು ಒಪ್ಪಂದದ ಮೇಲೆ ಆಗ್ತಕ್ಕಂಥದ್ದು ರೈತರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಪ್ಕೊಂಡು ಮಾಡ್ತಕ್ಕಂಥದ್ದು ಅದರಿಂದ ಮುಂದಿನ ವಾರದೊಳಗಡೆ ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಅಂತ ಅದರಿಂದ ಏನಾಗಿದೆ ಮೂರನೇ ಹಂತ ಐನೂರ ಹತ್ತೊಂಬತ್ತು ಮೀಟ್ರು ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು ಆಮೇಲೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಇಷ್ಟು ಮೀಟ್ರಿಗೆ ಎತ್ತರಿಸಬೇಕಾಗುತ್ತೆ ಇದು ಎತ್ತರಿಸೋದ್ರಿಂದ ನಮಗೆ ನೂರ ಮೂವತ್ತು ಟಿ ಎಮ್ ಸಿ ನೀರನ್ನು ಅಲರ್ಟ್ ಮಾಡಿದ್ದಾರೆ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಇಲ್ಲಿವರೆಗೆ ನಾವು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರನ್ನು ಉಪಯೋಗಿಸ್ಕೊಡ್ತಕ್ಕಂಥದ್ದು ಮತ್ತು ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ ಮೂರನೇ ಹಂತ ಒಂದು ಎರಡು ಆಗಿದೆ ಮೂರನೇ ಹಂತ ಅದು ಕೂಡ ತೀರ್ಮಾನ ಆಗಿದೆ ಎರಡನೇ ಟ್ರಿಬ್ಯುನಲ್ಲಲ್ಲಿ ತೀರ್ಮಾನ ಆಗಿದೆ ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಗೆಜೆಟ್ ನೋಟಿಫಿಕೇಷನ್ ಆದರೆ ಬೇರೆ ಕೆಲಸಗಳಾಗಲಿಕ್ಕೆ ಆಗಲಿಕ್ಕೆ ಅನುಕೂಲ ಆಗ್ತದೆ ನೀರಾವರಿ ಕೆಲಸಗಳಾಗಲಿಕ್ಕೆ ಮತ್ತೆ ಡ್ಯಾಮ್ ಎತ್ತರಿಸಲಿಕ್ಕೆ ಅನುಕೂಲ ಆಗ್ತದೆ ಸೊ ಅದನ್ನು ಮಾಡ್ತಕ್ಕಂಥ ನಾನು ಕೂಡ ಮೂರು ಸಾರಿ ಭೇಟಿ ಮಾಡ್ತೀನಿ ಈ ಡಿ ಕೆ ಶಿವಕುಮಾರ್ ಐದು ಸಾರಿ ಭೇಟಿ ಮಾಡಿದರೆ ನಾನು ಮೂರು ಸಾರಿ ಭೇಟಿ ಮಾಡಿ ಒಂದು ಸಾರಿ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈ ವಿಚಾರನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ ಒಟ್ಟಾರೆಯಾಗಿ ನಮಗೆ ನೀರಾವರಿ ನಮ್ಮ ಆದ್ಯತಾ ವಲಯ ರೈತರಿಗೆ ಅನುಕೂಲ ಆಗಬೇಕು ರೈತರ ಜಮೀನುಗಳಿಗೆ ನೀರು ಸಿಕ್ಕಬೇಕು ರೈತರ ಉತ್ಪನ್ನಗಳು ಜಾಸ್ತಿ ಆಗಬೇಕು ರೈತರ ಬದುಕು ಹಸನಾಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಈ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ನಾನು ಬೇರೆ ವಿಚಾರಗಳಿದ್ದರೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮೊದಲು ಡಿ ಕೆ ಶಿವಕುಮಾರ ಕೇಳಿ ಆಮೇಲೆ ನಾನು ಕೇಳಿ ಮಾಡಿ ಉದ್ದೇಶ ನಮ್ಮ ಉದ್ದೇಶ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಒಂದು ಆಸ್ಪತ್ರೆ ಇರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದನ್ನು ಒಂದೇ ಬಾರಿ ಮಾಡೋಕ್ಕಾಗಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೇ ಬಾರಿ ಮಾಡೋಕ್ಕಾಗಲ್ಲ ಈಗ ಕಳೆದ ಈ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಮಂಗಳೂರಿನಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಾದ್ಮೇಲೆ ಬಿಜಾಪುರದಲ್ಲೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ ಬಹಳ ಸಂತೋಷ ಹೋಗ್ಲಿ ಕೋರ್ಟ್ ನಲ್ಲಿ ತೀರ್ಮಾನ ಆಗ್ತದೆ ಹಿಂದೆ ನಿಸಾರಾಮದ್ದು ಮದ್ದು ಯಾಕೆ ವರು ಇದ್ರಲ್ಲ ಎಂ ಪಿ ಆಗಿದ್ರಲ್ಲ ನಿಷಾರ್ ಅಹ್ಮದ್ ಇದ್ದಾಗ ಉದ್ಘಾಟನೆ ಮಾಡಿದರಲ್ಲ ಆಗ್ಯಾಕೆ ಹೋಗ್ಲಿಲ್ಲ ಆಮೇಲೆ ಐದರಾಲಿ ಟಿಪ್ಪು ಮಾಡಿದ್ರಲ್ಲ ದಸರಾ ಮಾಡಿದ್ರಲ್ಲ ಆಗ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಹಾ ಮಿರ್ಜಾ ಇಸ್ಮಾಯಿಲ್ ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ ಆಗ್ಯಾಕೆ ಮಾಡಲಿಲ್ಲ ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕೂಡ ರಾಜಕೀಯವಾಗಿ ವಿಲ್ ಫೈಟ್ ಇಟ್ ಔಟ್ ಅದು ಮತ್ತೆ ಲೀಗಲಿ ಕೂಡ কোর্ಟ್ ನಲ್ಲಿ ಫೈಟ್ ಮಾಡ್ತೀವಿ ಯಾರು ಇಲ್ಲಿ ನಿಮ್ಮ ಹತ್ರ ಗಿತಿಯ ಎವಿಡೆನ್ಸ್ ಇದೆಯಾ ಇವತ್ತು ನಿಮಗೆ ಕನ್ನಡಭಯ ಏ ನಿಮ್ಮತ್ರ ಎವಿಡೆನ್ಸ್ ಇದೆಯಾ ಏ ನೋಡ್ರಿ ಅವರು ಕನ್ನಡ ರೈಟರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ಗೊತ್ತಾಯ್ತಾ ಅವ್ರ ಪುಸ್ತಕಕ್ಕೆ ಬಂದಿರೋದು ಯಾರಿಗೆ ಬುಕರ್ ಅನುವಾದ ಮಾಡಿದ್ದಾರೆ ಏ ಕೇಳಪ್ಪ ಇಲ್ಲಿ ಅನುವಾದ ಮಾಡಿದಾರೆ ಯಾವ ಪುಸ್ತಕಕ್ಕೆ ಬಂದಿರೋದು ಯಾರ ಪುಸ್ತಕಕ್ಕೆ ಬಂದಿರೋದ್ರಿ ಭಾನು ಪುಸ್ತಕ ಅವರು ಬರೆದಿರ್ತಕ್ಕಂತ ಎದೆ ಹಣತೆ ಆ ಪುಸ್ತಕ ಬಂದಿರೋದು ಹೃದಯ ಹಣತೆ ಎರಡು ಎರಡು ಒಂದೇ ಒಂದೇ ಹೃದಯ ಉದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು ಯಾರು ಬರ್ದಿರೋದು ಆ ಪುಸ್ತಕನ ಮುಸ್ತಾಕ್ ಅಲ್ಲ ಇಂಗ್ಲೀಷ್ಗೆ ಅನುವಾದ ಮಾಡಿರೋದು ಬೇರೆ ಬಾನು ಮುಸ್ತಾಕ್ ಬರೆದಿರತಕ್ಕ ಪುಸ್ತಕಕ್ಕೆ ಅವ್ರಿಗೆ ಅರ್ಕೆ ಅದಕ್ಕೆ ರಾಜ್ಯ ಸರ್ಕಾರ ಒಬ್ಬರನ್ನು ಕರೆದು ಇದು ಇಂಗ್ಲಿಷ್ ಕನ್ನಡದಿಂದ ಇಂಗ್ಲೀಷ್ಗೆ ತರ್ಜುಮೆ ಮಾಡಿರೋ ಮತ್ತೆ ಬಾನು ಮುಸ್ತಾಕಿಗೆ ಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚಾಗಿ ಮುಸ್ತಾಕ್ ಅವರು ಅವರೊಬ್ರು ಸಾಹಿತಿ ಕನ್ನಡ ಸಾಹಿತಿ ಕನ್ನಡ ಸಾಹಿತಿ ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ ಬಾಲ್ಬಂಡಿ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ಮತ್ತು ಪ್ರತಿ ಬಾರಿ ಪ್ರವಾಹ ಕೇಡಾಗಿ ರೈತರ ಜಮೀನು ಬಹಳ ಸಾಳಾಗ್ತಾವ ಈ ಕುರಿತು ಶಾಸಕ ಪರಿಹಾರ ಕೈಗೊಳ್ತೀರಾ ಸರ್ ಇಲ್ಲ ಈಗ ನಮಗೆ ಒಟ್ಟಾರೆಯಾಗಿ ರೈತರಿಗೆ ತೊಂದರೆ ಆಗಬಾರದು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ನಮ್ಮ ಸರ್ಕಾರ ಮಾಡೇ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಇವರು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮಂತ್ರಿ ಈಗ ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಹದಿನೈದು ವರ್ಷಗಳಿಂದ ಗಜೆಟ್ ನೋಟಿಫಿಕೇಶನ್ ಆಗಬೇಕು ಗಜೆಟ್ ನೋಟಿಫಿಕೇಶನ್ ಆಗಬೇಕು ಅಂತ ಹೇಳ್ತಾ ಇದ್ದೀರಿ ಆದ್ರೆ ಗಜೆಟ್ ನೋಟಿಫಿಕೇಶನ್ ಆಗಲಿಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಪರವಾಗಿ ಎಷ್ಟರ ಮಟ್ಟಿಗೆ ವಾದ ಮಾಡಿರೋ ನಾವು ವಾದ ಈಗ ನಮ್ಮ ಕೇಸಿನ ವಾದ ಮಾಡೋದು ನಮಗೆ ಗೊತ್ತಿಲ್ವಾ ಸರ್ 13 ವರ್ಷ ಆಯ್ತಲ್ಲ ಕೇಳಪ್ಪ ಇಲ್ಲಿ ಒಂದು ನಿಮಿಷ ಏನ್ರೀ ಇಲ್ಲಿ ಏನು ಪ್ರಶ್ನೆ ಕೇಳಿದ್ರು ಕೇಳ್ರಿ ಓಕೆ ಓಕೆ ಹೇಳಿ ಈಗ 2010 ರಲ್ಲಿ ಆಗಿರೋ ಸರಿ ಅವಾರ್ಡು ಕೋರ್ಟ್ಗೆ ಮಾಡಬೇಕು ಗೆಜೆಟ್ ನೋಟಿಫಿಕೇಶನ್ ಯಾರು ಸುಪ್ರೀಂ ಮಾಡಿದ್ರಿ ಕೇಂದ್ರ ಸರ್ಕಾರಕ್ಕೆ ಅನೇಕ ಸಾರಿ ಒತ್ತಾಯ ಮಾಡಿದ್ದೇವೆ ಒತ್ತಡ ಹಾಕಿದ್ದೇವೆ ಸರ್ ನಾನ್ ಹೇಳ್ತಾ ಇರೋದು ಯಾವ್ದೇ ಸರ್ಕಾರದ ಬಗ್ಗೆ ಹದಿನೈದು ವರ್ಷ ಆಗಿದ್ರೆ ಗೆಜೆಟ್ ನೋಟಿಸ್ ಲೇಟ್ ಲೇಟ್ ಆಗಬಾರದು ಅನ್ನೋದು ನಮ್ದು ನಮ್ದು ಲೇಟ್ ಆಗಬಾರದು ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಒಂದು ವೇಳೆ ಸ್ಟೇ ಇತ್ತು ಇದೇ ಇದ್ರೆ ಸ್ಟೇ ಇದೆಯಾ ನನಗೆ ಗೊತ್ತಿರೋ ಮಟ್ಟಿಗೆ ಸ್ಟೇ ಇಲ್ಲ ಸ್ಟೇ ಇಲ್ಲ ನೋಟಿಫಿಕೇಶನ್ ಮಾಡಬೇಕಷ್ಟೇ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಬೇಕು ಒತ್ತಡ ಹಾಕಿದ್ದೀವಿ ಅವ್ರು ಇನ್ನೂ ಮಾಡಿಲ್ಲ ಮಾಡಿದ ತಕ್ಷಣ ಬೇರೆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡಿದ್ದೀವಿ ನಮ್ಮ ಅನುಭವದ ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಅಂತ ಇದ್ದೀವಿ ಈ ದುರುಪಯೋಗ ಆಗಿದೆ ಅಂತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಬಂದಿದೆ ಅದರಿಂದ ನಾವು ಬ್ಯಾಲೆಟ್ ಪೇಪರ್ ಆದರೆ ಇಂಥ ಗೊಂದಲಗಳಿಗೆ ಇಂಥ ತಕರಾರ್ಗಳಿಗೆ ಅವಕ್ ಆಸ್ಪದ ಇರೋದಿಲ್ಲ ಅಂತ ಹೇಳಿ ನಾವು ಮತ್ತೆ ಬ್ಯಾಲೆಟ್ ಪೇಪರ್ ಕಡೆ ನಾಟ್ ಓನ್ಲಿ ಇ ಕರ್ನಾಟಕ ಒಂದೇ ಅಲ್ಲ ಬೇರೆ ದೇಶಗಳು ಕೂಡ ಮೊದಲು ಇ ವಿ ಎಮ್ಗೆ ಬಂದು ಆಮೇಲೆ ಬ್ಯಾಲೆಟ್ ಪೇಪರ್ಗೆ ಹೋಗಿದ್ವಿ ಈಗ ನೀವು ಅಪರ್ ಕೃಷ್ಣ ಬಿಟ್ಬಿಟ್ಟು ಬೇರೆ ಬೇರೆ ಏನೇನೋ ಕೇಳಿದ್ರೆ